ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಸವನಬಾಗೇವಾಡಿ ತಾಲೂಕಿನ ಕುದರಿ ಸಾಲವಾಡಗಿ ಗ್ರಾಮದ ಮಡಿವಾಳಯ್ಯ ವೀರಭದ್ರಯ್ಯ ಚಿಕ್ಕಮಠ ಎಂಬುವವರ ಕಿಲಾರಿ ಎತ್ತುಗಳು ಶಾಂತವೀರಪ್ಪ ಸೋಮಪ್ಪ ಹೆಬ್ಬಾಳ ಇವರ ಹೊಲದಲ್ಲಿ ಒಂಬತ್ತು ತಾಸಿನಲ್ಲಿ ಹದಿನಾರು ಎಕರೆ ಹೊಲ ಕುಂಟಿ ಮೇಲೆ ನಿಂತು ಹರಗಿ ಸಾಧನೆ ಮೆರೆದಿವೆ. ಎತ್ತುಗಳ ಸಾಧನೆಗೆ ಕುದರಿ ಸಾಲವಾಡಗಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ರೈತರು ಎತ್ತುಗಳ ಸಾಧನೆಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಗ್ರಾಮಸ್ಥರು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಊರಿನ ಶ್ರೀ ಮಹದೇಶ್ವರ ದೇವಸ್ಥಾನ, ಕಾಲೇಸಾಬ ದರ್ಗಾ, ಬೀರಲಿಂಗೇಶ್ವರ ದೇವಸ್ಥಾನ, ದ್ಯಾಮವ್ವ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಸಲ್ಲಿಸಿ ರೈತರು ಪರಸ್ಪರ ಗುಲಾಲು ಎರಚಿ ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸಾಹೇಬಗೌಡ ಪಾಟೀಲ್, ಮಲ್ಲನಗೌಡ ಪಾಟೀಲ್, ಹುಲಗಪ್ಪ ವಡ್ಡಾರ್, ಶಿಲೇಮಾನ್ ಮೋಮೀನಾ, ಪ್ರಕಾಶ್ ದೇಸಾಯಿ, ಭೀಮಣ್ಣ ಗುಡುಗುಂಟಿ, ವಿಠ್ಠಲ ಜ್ಯೋತಿ, ಮಾಂತೇಶ ಸುಂಕದ್, ಪ್ರಕಾಶ್ ತಾರನಾಳ, ಅರುಣ್ ಆವರಗಿ ಸೇರಿದಂತೆ ಗ್ರಾಮದ ರೈತರು ಉಪಸ್ಥಿತರಿದ್ದರು. ವರದಿ ಎಂಬಿ ಮನಗೋಳಿ, Viva news Kannada.
ಏ ಮುತ್ತ ಅತ್ತ ತರ್ಬಲ್ಲಿ ತರ್ಬಲ್ಲಿ ಶಿವಣ್ಣ ನಿಂತಲ್ಲಿ ಅಲ್ಲಿ ಬನ್ನಿ.
ಒಂದು ಐದು ಒಂದು ಒಂದು ಹತ್ತು ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಆಗ್ಬೇಕಾ? ತಡ್ ತಡ್ ಒಂದು ನಿಮಿಷ ತಡ್.
ತಡಿ ತಡಿ, ವಿಡಿಯೋ ಮಾಡತ್ತ ತಡಿ ಒಂದಿಟ್ಟು.
ಶೀ- ಶೀಲಾ ಮಾಡು. ಈ ಕಡೆ ಈ ಕಡೆ ಈ ಕಡೆ ಮಾಡಿ, ಈ ಕಡೆ ಇವ್ ಮಂದಿ.
ತಗೋ, ಈ ಕಡೆ ತಗೋ, ಹೊರಗೆ ತಗೋ, ಪೂರಾ ಟ್ರ್ಯಾಕ್ಟರ್ ಪಕ್ಟರ್ ತಗೋ.